ಶ್ರೀರಾಮ್ ಸಮರ್ಥ. ಜೂನ್ 21. ಭಾವವಿಲ್ಲದ ಹೊರತು ಪರಮಾರ್ಥವಿಲ್ಲ. ಪ್ರಪಂಚದಲ್ಲಿ ದ್ರವ್ಯದ ಅಪೇಕ್ಷೆ ಇದ್ದಂತೆ ಪರಮಾರ್ಥದಲ್ಲಿ ಭಾವದ ಅಪೇಕ್ಷೆ ಇರುತ್ತದೆ. ಪ್ರಪಂಚದಲ್ಲಿ ಹಣದ ಹೊರತು ನಡೆಯಲು ಶಕ್ಯವೇ ಇಲ್ಲ. ಪರಮಾರ್ಥವೂ ಕೂಡ ಭಾವವಿಲ್ಲದ ಹೊರತು ಆಗುವುದೇ ಇಲ್ಲ. ನಿಮ್ಮ ಭಾವವಿದ್ದಂತೆ ನಿಮಗೆ ಭಗವಂತನ ಪ್ರಾಪ್ತಿಯಾಗುತ್ತದೆ. ಪ್ರಹ್ಲಾದನಿಗೆ ಕಂಬದಲ್ಲಿಯೇ ದೇವರು ಪ್ರಾಪ್ತನಾದರೆ ನಾಮದೇವನು ಕಲ್ಲಿನ ಮೂರ್ತಿಗೂ ಉಣಿಸಿದನು. ನಿಮಗೆಲ್ಲರಿಗೂ ಗೋಪಿಯರ ಕಥೆ ಗೊತ್ತೇ ಇರುತ್ತದೆ. ಆ ಗೋಪಿಯರು ಶ್ರೀಕೃಷ್ಣನಿಗೆ ಉಣಿಸಬಯಸುತ್ತಿದ್ದರು. ಆದರೆ ಅವರ ಗಂಡಂದಿರು ಅವರನ್ನು ಹೋಗೊಡುತ್ತಿರಲಿಲ್ಲ. ಆಗ ಅವರು ತಮ್ಮ ಗಂಡಂದಿರಿಗೆ, ಈ ದೇಹವು ನಿಮ್ಮದಿರುತ್ತದೆ, ಆದರೆ ಮನಸ್ಸಿನ ಮೇಲೆ ನಿಮ್ಮದೇನೂ ನಿಯಂತ್ರಣವಿರುವುದಿಲ್ಲವೆಂದು ಅವರು ತಮ್ಮ ದೇಹವನ್ನು ಅಲ್ಲಿಯೇ ಬಿಟ್ಟು ಶ್ರೀಕೃಷ್ಣನ ಹತ್ತಿರ ಹೋದರಲ್ಲವೇ? ಇದರಂತೆ ನಾವು ಪರಮಾರ್ಥದಲ್ಲಿ ಭಾವವಿಡುವುದು ಅವಶ್ಯವಿರುತ್ತದೆ. ಆದರೆ ನಾವು ಈ ರೀತಿ ಕೇವಲ ಅನ್ನುವುದರಿಂದ ಪ್ರಯೋಜನವೇನು? ಅವನು ಸರ್ವವ್ಯಾಪಿ ಸರ್ವಸಾಕ್ಷಿ ಆಗಿರುತ್ತಾನೆಂದು ಅನ್ನುತ್ತೇವೆ, ಆದರೆ ಪಾಪಕರ್ಮ ಮಾಡಲು ಅಂಜುತ್ತೇವೆ. ಅವನು ನಮ್ಮನ್ನು ನೋಡುತ್ತಾನೆಂದು ನಿಶ್ಚಿತವಾಗಿ ಅನಿಸಿದರೆ ನಮ್ಮಿಂದ ಎಂದಾದರೂ ಪಾಪವಾದೀತೆ? ಆದರೆ ನಮಗೆ ಹಾಗೆ ಅನಿಸುವುದೇ ಇಲ್ಲ. ನಮ್ಮಂಥ ಆಸ್ತಿಕರಿಗೆ ದೇವರು ಬೇಕೆಂದು ಅನಿಸುತ್ತದೇನೋ ನಿಜ, ಆದರೆ ಬೇಕೇ ಬೇಕೆಂದು ಅನಿಸುವುದಿಲ್ಲ. ನಮ್ಮ ಪ್ರಪಂಚದ ಸಹಾಯಕ್ಕಾಗಿ ದೇವರು ಬೇಕೆನಿಸುತ್ತದೆ. ಪ್ರಪಂಚವು ಇಲ್ಲೇ ಬೇಕೆಂದು ನಮಗೆ ಅನಿಸುತ್ತದೆ ಹಾಗೂ ಭಗವಂತನು ಮಾತ್ರ ಇದ್ದರೆ ಉತ್ತಮ ಅನಿಸುತ್ತದೆ. ಇದಕ್ಕೆ ಬದಲಾಗಿ ಭಗವಂತನು ಇರಲೇಬೇಕು ಹಾಗೂ ಪ್ರಪಂಚವು ಇದ್ದರೂ ಉತ್ತಮವೆಂದು ಅನಿಸಬೇಕು. ಪ್ರಪಂಚದ ಅಭಿರುಚಿ ಇರಬಾರದು, ಆದರೆ ಪ್ರಪಂಚದಲ್ಲಿಯ ಕರ್ತವ್ಯದ ಅಭಿರುಚಿ ಇರಬೇಕು. ದೇಹದಿಂದ ಆ ಕರ್ತವ್ಯ ಮಾಡಬೇಕು ಹಾಗೂ ಮನಸ್ಸಿನಿಂದ ಅನುಸಂಧಾನವಿಡಬೇಕು. ಯಾವ ಕಾರ್ಯಗಳಿಂದ ನಮ್ಮ ಮನಸ್ಸಿಗೆ ಸಂಕೋಚವೆನಿಸುತ್ತದೆಯೋ ಆ ಕಾರ್ಯಗಳನ್ನು ಮಾಡದಿದ್ದರೆ ನಮ್ಮ ವಿಕಾರಗಳ ಮೇಲೆ ನಿಯಂತ್ರಣ ಬರುತ್ತದೆ. ಭಗವಂತನ ದೃಷ್ಟಿಯಲ್ಲಿ ನಾಚಿಕೆ ಎನಿಸದಿರುವ ಕರ್ಮಗಳನ್ನು ಮಾಡಬೇಕು. ಯಾರಿಗೆ ವ್ಯಾಪವಿರುತ್ತದೆಯೋ ಆ ಜನರು ಅಳುತ್ತಾರೆ, ಹಾಗೂ ಯಾರಿಗೆ ವ್ಯಾಪವಿರುವುದಿಲ್ಲವೋ ಆ ಜನರು ಅಳುತ್ತಾರೆ. ಅಂದ ಮೇಲೆ ಸುಖವು ಏತರಲ್ಲಿದೆ? ದುಡ್ಡು ಸುಖ ಕೊಡುತ್ತದೆ. ದುಡ್ಡು ಸಂಪಾದಿಸುವುದು ಕಠಿಣ. ಸಂಪಾದಿಸಿದರೂ ಅದು ಶಾಶ್ವತವಾಗಿ ಉಳಿಯುವುದೆಂದು ಹೇಳಲಾಗುವುದಿಲ್ಲ. ದುಡ್ಡಿನಂತೆಯೇ ಉಳಿದ ವಸ್ತುಗಳ ಪರಿಸ್ಥಿತಿ ಇರುತ್ತದೆ. ಪ್ರಪಂಚದಲ್ಲಿ ಎಲ್ಲ ದೃಷ್ಟಿಯಿಂದಲೂ ಸುಖಿಯಾದವರು ಯಾರು ಇರುತ್ತಾರೆ? ಪ್ರತಿಯೊಬ್ಬರು ಒಂದಿಲ್ಲೊಂದು ವಿಷಯದಲ್ಲಿ ತಕರಾರು ಉಳ್ಳವರೇ ಆಗಿರುತ್ತಾರೆ. ಪ್ರತಿಯೊಬ್ಬರಿಗೂ ನಾನು ಇಂದಿಗಿಂತ ನಾಳೆ ಸುಖಿಯಾಗುತ್ತೇನೆ ಎಂದೇ ಅನಿಸುವುದು. ಆದರೆ ಅವನು ಎಂದೂ ಪೂರ್ಣ ಸುಖಿಯಾಗುವುದಿಲ್ಲ ಹಾಗೂ ಅವನ ತಕರಾರುಗಳು ಕೂಡ ಎಂದೂ ಮುಗಿಯುವುದಿಲ್ಲ. ಪ್ರಪಂಚದಲ್ಲಿಯ ಎಲ್ಲ ವಸ್ತುಗಳು ಅಶಾಶ್ವತ ಹಾಗೂ ದುಃಖ ರೂಪಗಳಾಗಿರುತ್ತವೆ. ಆದ್ದರಿಂದ ಪ್ರಪಂಚವು ಅಸತ್ಯವಾಗಿರುತ್ತದೆ ಎಂಬ ಅನುಭವವನ್ನು ಪ್ರಪಂಚವೇ ಕೊಡುತ್ತದೆ. ಈ ಅನುಭವದಿಂದ ಯಾರು ಪ್ರಪಂಚದಲ್ಲಿ ಆಸಕ್ತರಾಗುವುದಿಲ್ಲವೋ ಅವರೇ ಸುಖಿಗಳು. ಈ ಅನುಭವ ಮರೆತು ಯಾರು ಆಸಕ್ತರಾಗುತ್ತಾರೋ ಅವರು ದುಃಖಿಗಳು. ಸುಖವು ತಿಳುವಳಿಕೆಯಲ್ಲಿರುತ್ತದೆ ಹಾಗೂ ಭಗವಂತನವರಾಗಬೇಕೆಂಬ ತಿಳುವಳಿಕೆಯೇ ನಿಜವಾದದ್ದು. ಇಂದಿನ ಮುಖ್ಯ ವಿಚಾರ, ಪ್ರಪಂಚವನ್ನು ಅನಾಸಕ್ತಿಯಿಂದ ಹಾಗೂ ಆನಂದದಿಂದ ಮಾಡುವುದೇ ಪರಮಾರ್ಥವಾಗಿರುತ್ತದೆ. ಸದ್ಗುರುನಾಥ ಮಹಾರಾಜ್ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.